ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಚರಿತಾ. ನಾನು ನಿಮಗೊಂದು ಕತೆ ಹೇಳಲಾ? ಒಂದೂರಲ್ಲಿ ಒಬ್ಬ ತುಂಬ ಒಳ್ಳೆ ವ್ಯಕ್ತಿ ಇರ್ತಾನಂತೆ. ಅವನು ಯಾವ ತಪ್ಪನ್ನು ಮಾಡಿರಲ್ವಂತೆ, ಯಾವ ಯಾವ ಜೀವಿಗೂ ನೋವು ಮಾಡಿರಲ್ವಂತೆ, ಯಾರಿಗೂ ಯಾರ ಮನಸ್ಸಿಗೂ ನೋವು ಮಾಡಿರಲ್ವಂತೆ. ಒಂದಿನ ರಾಜನಿಗೆ ಡೌಟ್ ಬರುತ್ತೆ, ಇವನು ಇಷ್ಟೊಂದು ಒಳ್ಳೆ ವ್ಯಕ್ತಿ ಆಗಿದ್ದಾನಲ್ಲ, ಇವನ ಕೈಲಿ ಯಾವ್ದಾದ್ರು ಒಂದು ತಪ್ಪು ಕೆಲಸ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆಗ ಅವನ್ನ ಕರೆಸ್ತಾರೆ ಅರಮನೆಗೆ. ಕರೆಸ್ಬಿಟ್ಟು ಅವ್ರಿಗೆ 4 ಆಪ್ಷನ್ ಕೊಡ್ತಾರೆ. ಕೇಳು ಇಲ್ಲಿ, ನಿನಗೆ 4 ಆಪ್ಷನ್ ಕೊಡ್ತೀನಿ, ಅದ್ರಲ್ಲಿ ಯಾವ್ದಾದ್ರು ಒಂದು ಕೆಲಸ ನೀನು ಮಾಡು, ಯಾವ್ದಾದ್ರು ಒಂದು ಕೆಲಸ ಮಾಡು, ಮಾಡಲಿಲ್ಲ ಅಂದರೆ ನೀನು ಇಡೀ ಇಡೀ ಪರಿವಾರನ ನಾನು ಬಂದಿಯಾಗಿಡ್ತೀನಿ, ಜೀವನ ಪೂರ್ತಿ ಬಂದಿಯಾಗಿಡ್ತೀನಿ ಅಂತ ಹೇಳಿಬಿಟ್ಟು 4 ಆಪ್ಷನ್. ಏನದು 4 ಆಪ್ಷನ್? ಒಂದನೇದು ಮಾಂಸ ತಿನ್ನು ಅಂತ ಹೇಳ್ತಾರೆ. ಅವರು ಸಸ್ಯಾಹಾರಿ, ಮಾಂಸ ತಿನ್ನು ನೀನು ಅಂತ ಹೇಳ್ತಾರೆ. ಎರಡನೇ ಆಪ್ಷನ್ ಹೆಂಡ ಕುಡಿ ಅಂತ ಹೇಳ್ತಾರೆ. ಮೂರನೇ ಆಪ್ಷನ್ ಹೆಂಡತಿನ ಹೊಡಿ ಅಂತ ಹೇಳ್ತಾರೆ. ನಾಲ್ಕನೇ ಆಪ್ಷನ್ ಈ ಊರಲ್ಲಿ ಯಾರ್ದಾರು ಮನೆಗೆ ಹೋಗಿ ಬೆಂಕಿ ಇಡು ಅಂತ ಹೇಳ್ತಾರೆ. ಆಗ ಅವನು ಯೋಚಿಸ್ತಾನೆ, ಯಾರ್ದಾರು ಮನೆಗೆ ಹೋಗಿ ಬೆಂಕಿ ಇಟ್ಟರೆ ಸುಮ್ಮನೆ ಯಾಕೆ ಬೆಂಕಿ ಇಡಲಿ, ಅದು ದೊಡ್ಡ ಪಾಪ ಆಗೋಗುತ್ತೆ, ಇದಂತೂ ನಾನು ಮಾಡಲ್ಲ ಅಂತ ಹೇಳಿ ನೆಕ್ಸ್ಟಿಗೆ ಹೋಗ್ತಾನೆ. ನೆಕ್ಸ್ಟ್ ಯಾವ್ದು ಇರೋದು? ಹೆಂಡ್ತಿಗೆ ಹೊಡಿಬೇಕು. ಹೆಂಡ್ತಿಗೆ ಏನಾದ್ರು ತಪ್ಪು ಮಾಡಿದರೆ ಹೊಡಿಬೇಕು, ಸುಮ್ಮನೆ ಸುಮ್ಮನೆ ಹೊಡೆದ್ರೆ ಅದು ಅಪರಾಧ ಆಗೋಗುತ್ತೆ, ಅದು ನಾನು ಮಾಡೋಕ್ಕಾಗಲ್ಲ ಅಂತ. ನೆಕ್ಸ್ಟು ಮಾಂಸ. ನಾನು ಹುಟ್ಟಿದಾಗಿಂದ ಸಸ್ಯಾಹಾರಿಯಾಗೇ ಬೆಳೆದಿರೋದು, ಒಂದು ಪ್ರಾಣಿಗೂ ನೋವು ಮಾಡಿಲ್ಲ, ಈಗ ಹೇಗೆ ಮಾಂಸ ತಿನ್ನಲಿ, ಅದು ನನ್ನ ಕೈಲಿ ಆಗಲ್ಲ ಅಂತ ಹೇಳಿ ಹೆಂಡ ನೋಡ್ತಾ ಹೆಂಡ ಕುಡಿ, ಹೆಂಡ ಓಕೆ, ಯಾಕಂದರೆ ನನಗೆ ಮಾತ್ರ ಅದು ಹಾನಿಯಾಗುತ್ತೆ, ಯಾರಿಗೂ ಹಾನಿಯಾಗಲ್ಲ ಅಂತ ಅದನ್ನು ಕುಡ್ದು ಅರ್ಧ ಗಂಟೆ ಆದಾಗ ಮತ್ತುಗೇರುತ್ತೆ. ಮತ್ತುಗೇರಿದಾಗ ನನಗೆ ಮಾಂಸ ಬೇಕು ಅಂತ ಮಾಂಸ ತಿಂತಾರೆ. ಅದನ್ನು ಯಾಕ್ರೀ ಮಾಂಸ ತಿಂತಿದ್ದೀರ ಅಂತ ಹೆಂಡ್ತಿ ಕೇಳಿದಾಗ ಹೆಂಡ್ತಿಗೆ ಹೊಡಿಯೋಕೆ ಹೋಗ್ತಾನೆ. ಅವರು ಹೆಂಡ್ತಿಗೆ ಹೊಡೆಯುವಾಗ ಊರವರು ಜಗಳ ಬಿಡ್ಸೋಕೆ ಬಂದರೆ ಊರವ್ರ ಮನೆಗೆ ಹೋಗಿ ಬೆಂಕಿ ಇಟ್ಟಿರ್ತಾನೆ. ಅವನು ಯಾವ ಕೆಲಸ ಮಾಡಬಾರ್ದು ಅಂತ ಅಂದ್ಕೊಂಡಿದ್ನೋ ಹೆಂಡ ಕುಡ್ದಾದ್ಮೇಲೆ ಅದೆಲ್ಲನೂ ಮಾಡಿದ್ದಾನೆ. ಚಟ ಅನ್ನೋದು ನಮಗಲ್ಲದೆ ನಮ್ಮ ಕುಟುಂಬಕ್ಕೆ, ಸಮಾಜಕ್ಕೆ ಕಂಟಕ ಆಗುತ್ತೆ. ಆದ್ದರಿಂದ ಚಟನ ಬಿಡಿ, ಮದ್ಯಪಾನವನ್ನು ಮಾಡಬೇಡಿ. ಮದ್ಯಪಾನ ಜೀವನಕ್ಕೆ ಹಾನಿಕರ. ಧನ್ಯವಾದಗಳು.